ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಬಾಬಾರವರು ಇಂದಿನ ದೈವಿಕ ಸಂದೇಶದಲ್ಲಿ ತಿಳಿಸುತ್ತಿದ್ದಾರೆ, ಮಗು, ನೀನು ಪರಮ ಸೌಭಾಗ್ಯಶಾಲಿಯಾಗಿರುವೆ. ನಾನು ನಿನ್ನನ್ನು ಸ್ವಯಂ ಆಯ್ಕೆ ಮಾಡಿಕೊಂಡಿದ್ದೇನೆ. ಹಾಗಾಗಿ ನಾನು ನಿನ್ನ ಜೀವನದಲ್ಲಿ ನಿನ್ನ ಮನವನ್ನು ಪ್ರವೇಶ ಮಾಡಿದ್ದೇನೆ ಕಂದ. ನಿನ್ನ ಜೀವನದಲ್ಲಿ ಅರ್ಧಕ್ಕೆ ನಿಂತು ಹೋದ ಒಂದು ಕನಸು ಈಡೇರುತ್ತದೆ. ಒಂದು ಸಹಾಯ ಮಿತ್ರನ ರೂಪದಲ್ಲಿ ನಿನಗೆ ಸಿಗುತ್ತದೆ. ಈ ಆಕಸ್ಮಿಕ ಘಟನೆ ನಿನ್ನ ಜೀವನದಲ್ಲಿ ಶುಭ ಸೂಚನೆಯನ್ನು ತರುತ್ತದೆ. ನಿನ್ನ ಜೀವನದಲ್ಲಿರುವ ಅಡೆ ತಡೆಗಳನ್ನು ನಿವಾರಣೆ ಮಾಡುತ್ತೇನೆ. ಆತ್ಮವಿಶ್ವಾಸದಿಂದ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ಮಗು, ನಾನು ಮಾರ್ಗದರ್ಶನ ಮಾಡುತ್ತಿದ್ದೇನೆ. ನಿನ್ನ ದಾರಿಯಲ್ಲಿರುವ ಎಲ್ಲ ಅಡೆತಡೆಗಳನ್ನು ನಾನು ದೂರ ಮಾಡುತ್ತೇನೆ. ನಿನ್ನ ಶ್ರೇಷ್ಠ ಕರ್ಮಗಳಿಂದ ನಿನ್ನ ಜೀವನದಲ್ಲಿರುವ ದುಃಖ, ಸಮಸ್ಯೆಯ ಬಾಧೆಗಳು ದೂರವಾಗುತ್ತವೆ ಕಂದ. ಸ್ವಯಂ ನಾನೇ ನಿನ್ನ ಕೈ ಹಿಡಿದು ನಡೆಸುತ್ತಿರುವೆ. ಮುಂದೆ ಸಾಗು, ಎಲ್ಲ ದಾರಿಗಳು ನಿನಗಾಗಿಯೇ ತೆರೆದಿದ್ದೇನೆ. ಮಗು, ನಿನ್ನಲ್ಲಿ ಎಲ್ಲ ಸಮರ್ಥತೆ ಇದೆ ಕಂದ. ನೀನು ಬಯಸುವ ಜೀವನ, ಗೆಲುವು ನಿನ್ನದಾಗುತ್ತದೆ. ಆ ಶ್ರೇಷ್ಠ ದಿನಗಳು, ಆ ಶ್ರೇಷ್ಠ ಸಮಯ ಇಲ್ಲಿಂದಲೇ ಶುರುವಾಗುತ್ತದೆ.
ನಿನಗೆ ಯಾವುದೇ ದಾರಿ ಕಾಣದಿದ್ದಾಗ.
ಒಂದು ಕ್ಷಣ ಕಣ್ಣು ಮುಚ್ಚಿ ನನ್ನ ಸ್ಮರಣೆ ಖಂಡಿತ ನಿನ್ನ ಮನಸ್ಸಿನಲ್ಲಿ ಆಗಾಗ ಮಾಡುತ್ತಲೇ ಇರು. ನನ್ನ ದಿವ್ಯ ಶಕ್ತಿಗಳ ಊರ್ಜೆ ನಿನ್ನನ್ನಾವರಿಸುತ್ತವೆ ಕಂದ. ಇದುವೇ ನಿನ್ನ ಆತ್ಮಬಲವನ್ನ ಹೆಚ್ಚಿಸುತ್ತದೆ. ನಿನ್ನ ಜೀವನದಲ್ಲಿ ನೀನಂದುಕೊಂಡಂತೆ ಕೆಲವರಿಂದ ನಿನಗೆ ಸಹಾಯ ಸಿಗುತ್ತದೆ. ಬಹಳ ದೂರದವರೆಗೂ ನಿನ್ನ ಜೀವನದಲ್ಲಿ ಸಫಲತೆ ಎನ್ನುವುದು ನಿನ್ನ ಜೊತೆಯೇ ಇರುತ್ತದೆ. ಚಿಂತೆ ಮಾಡದಿರು ಕಂದ, ನನ್ನ ಚಿಂತನೆ ಮಾಡು. ನಿನ್ನ ಜೀವನದಲ್ಲಿ ಅಡೆತಡೆ ಉಂಟಾಗಿರುವ ಕೆಲಸಗಳನ್ನ ನಾನು ಸಂಪೂರ್ಣ ಮಾಡಿಕೊಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ಈ ಸಮಯ ಧೈರ್ಯದಿಂದ ಮುಂದೆ ಸಾಗುವುದಾಗಿದೆ. ಹಾಗಾಗಿ ನನ್ನ ಮೇಲೆ ಭರವಸೆ ಇಟ್ಟು ದೃಢವಾದ ವಿಶ್ವಾಸದೊಂದಿಗೆ ಧೈರ್ಯದಿಂದ ಮುಂದೆ ಸಾಗು. ಖಂಡಿತ ನಿನ್ನ ಗೆಲುವು ಮುಂದೆ ನಿನ್ನ ನಿರೀಕ್ಷೆಯಲ್ಲೇ ಇದೆ ಕಂದ. ದುಃಖ ದೂರವಾಗುತ್ತದೆ, ಸಮಸ್ಯೆಗಳು ದೂರವಾಗುತ್ತವೆ. ಸದಾ ನೀನು ನಿರಾಶೆಯಲ್ಲೇ ಇದ್ದರೆ ನಿನ್ನ ಮೇಲೆ ಹಾಗೆ ನನ್ನ ಮೇಲೆ ನಂಬಿಕೆ ಬರುವುದಿಲ್ಲ. ಹಾಗೆ ನಾನು ನಿನಗೆ ನಿನ್ನ ಜೀವನಕ್ಕೆ ಕೊಟ್ಟ ಯಾವುದೇ ವಸ್ತುವಿಗೂ ವಿಚಾರಕ್ಕೂ ನಿನ್ನಲ್ಲಿ ಕೃತಜ್ಞತಾ ಭಾವವಿಲ್ಲದಿದ್ದರೆ ಅಂತಹ ಮನಸ್ಥಿತಿಯವರು ಯಾವಾಗಲೂ ಅಭಾಗ್ಯವಂತರೇ ಆಗಿರುತ್ತಾರೆ. ನಿನಗೆ ಯಾವಾಗಲಾದರೂ ಹೇಗಾದರೂ ಯಾರಿಂದಲಾದರೂ ಸಹಾಯ ಸಿಕ್ಕಾಗ ಒಂದು ಕೃತಜ್ಞತಾ ಭಾವವನ್ನು ಹೊಂದು. ಭಗವಂತನಿಗೆ ಒಂದು ಧನ್ಯವಾದ ಹೇಳುವುದನ್ನ ಅಭ್ಯಾಸ ಮಾಡಿಕೊಳ್ಳಬೇಕು. ಏಕೆಂದರೆ ಏಕೆಂದರೆ ನಿನಗೆ ಸಹಾಯ ಮಾಡುವುದಕ್ಕೆ ಪ್ರೇರಣೆಯೇ ಭಗವಂತನಾಗಿದ್ದಾನೆ ಎನ್ನುವುದನ್ನ ಎಂದಿಗೂ ಮರೆಯಬೇಡ ಕಂದ. ಹಾಗಾಗಿ ಆ ವಸ್ತುವನ್ನ, ಆ ವಿಚಾರವನ್ನ, ಆ ವ್ಯಕ್ತಿಯನ್ನ ನಿನ್ನ ಬಳಿ ಸಮಯಕ್ಕೆ ಸರಿಯಾಗಿ ಕಳುಹಿಸಿರುತ್ತಾನೆ. ಮಗು, ಪ್ರೀತಿ ಎನ್ನುವುದು ಒಂದು ಅದ್ಭುತವಾದ ವಿಚಾರ ಕಂದ. ನೀನು ಮಗುವಾಗಿದ್ದಾಗ ಅದು ನಿನಗೆ ಅತ್ಯಂತ ಸುಲಭವಾಗಿ ಸರಳವಾಗಿ ಸಿಗುತ್ತದೆ. ಅದೇ ನೀನು ದೊಡ್ಡವನಾದಾಗ ಅದನ್ನ ನೀನೇ ಗಳಿಸಬೇಕು. ಹಾಗೆ ವಯಸ್ಸಾದ ಮೇಲೆ ಕೇಳಿ ಪಡೆದುಕೊಳ್ಳುವಂತಾಗುತ್ತದೆ. ನೀನೇ ಯೋಚಿಸು, ಕರ್ಮ ನಿನ್ನನ್ನ ಯಾವ ರೀತಿ ಸಮಯಕ್ಕೆ ಸರಿಯಾಗಿ ಆಟವಾಡಿಸುತ್ತದೆ ಎಂದು. ನಿನ್ನ ಪರಿವಾರವನ್ನ, ಕುಟುಂಬವನ್ನ, ಈ ನಿನ್ನ ಸುತ್ತಮುತ್ತ ಇರುವ ಸಮಾಜವನ್ನ ಮಾಲೀಕನಾಗಿ ನೋಡಬೇಡ, ಒಬ್ಬ ಮಾಲಿಯಾಗಿ ನೋಡು.
ಕರ್ಮ ನಿನಗೆ ಸಮಯಕ್ಕೆ ಸರಿಯಾಗಿ ಮರಳಿ ಸಿಗುತ್ತದೆ ಎನ್ನುವುದನ್ನ ಎಂದಿಗೂ ಮರೆಯಬೇಡ. ಯಾವುದೇ ಮನುಷ್ಯ ಅಷ್ಟು ಶ್ರೀಮಂತನಾಗಿಲ್ಲ ಎಂದಿಗೂ ಕೂಡ ತನ್ನ ನಿನ್ನೆಯನ್ನ ಕೊಂಡುಕೊಳ್ಳುವಷ್ಟು. ಹಾಗೆ ಯಾವುದೇ ಮನುಷ್ಯ ಅಷ್ಟು ಬಡವನಾಗಿಯೂ ಇಲ್ಲ ಮುಂದೆ ಬರುವ ನಾಳೆಯನ್ನ ಬದಲಿಸುವಷ್ಟು. ಯೋಚಿಸು ಕಂದ. ಒಂದು ಸಾರಿ ನಿನ್ನ ಮನಸ್ಸಿನೊಳಗೆ ಅನುಮಾನ ಅನ್ನುವುದು ಒಳ ಹೋದರೆ ನಿನ್ನೊಳಗಿನಿಂದ ಪ್ರೀತಿ ಮತ್ತೆ ನಂಬಿಕೆ ಭರವಸೆ ಎನ್ನುವುದು ಹೊರಗೆ ಹೋಗುತ್ತದೆ. ಪ್ರೀತಿ ಎನ್ನುವುದು ಮನುಷ್ಯನ ಕೊರತೆಗಳನ್ನ ನೋಡಿ ಹೋಗುವುದಾಗಿದ್ದರೆ ಪ್ರತಿಯೊಬ್ಬರ ಮೇಲೂ ನನ್ನ ಆಶೀರ್ವಾದ ಕೃಪೆ ಸಮಾನವಾಗಿರುತ್ತಿರಲಿಲ್ಲ ಮಗು. ಭರವಸೆ ಇಡು, ನಾನು ನಿನ್ನ ಜೊತೆಗಿದ್ದೇನೆ. ಖಂಡಿತವಾಗಿಯೂ ನಿನ್ನ ಜೀವನವನ್ನ ಬದಲಿಸುತ್ತೇನೆ. ನಿನ್ನ ಶ್ರೇಷ್ಠವಾದ ಕರ್ಮಗಳಿಗೆ ತಕ್ಕ ಫಲವನ್ನ ನಾನು ನೀಡುತ್ತೇನೆ. ಈ ಗುರುವಿನ ಮಾರ್ಗದರ್ಶನದಲ್ಲಿ ಸಾಗು, ಖಂಡಿತವಾಗಿಯೂ ನಿನ್ನ ಉದ್ಧಾರವಾಗುತ್ತದೆ. ನಿನ್ನ ಕುಟುಂಬದ ಉನ್ನತಿ ಉನ್ನತಿಯೇ ನನ್ನ ಶ್ರೇಷ್ಠ ಆಶೀರ್ವಾದದ ರೂಪದಲ್ಲಿ ನಿನಗೆ ಸಿಗುತ್ತದೆ ಕಂದ. ಹಂತ ಹಂತವಾಗಿ ನಿನ್ನ ಜೀವನವನ್ನ ನಾನು ಬದಲಿಸುತ್ತೇನೆ. ಪಾದಗಳಲ್ಲಿ ಸಂಪೂರ್ಣವಾಗಿ ನಂಬಿಕೆ ಇಟ್ಟು ಶರಣಾಗಿದ್ದೀಯಾ, ನಿನ್ನ ತಪ್ಪುಗಳಿಗಾಗಿ ಕ್ಷಮೆಯನ್ನ ಯಾಚಿಸಿದ್ದೀಯಾ, ಪಶ್ಚಾತ್ತಾಪ ಪಟ್ಟಿದ್ದೀಯಾ. ಖಂಡಿತವಾಗಿಯೂ ನಾನು ನಿನ್ನ ತಪ್ಪುಗಳನ್ನ ಕ್ಷಮಿಸಿದ್ದೇನೆ. ಹಿಡಿದು ನಡೆಯುವ ತೀರ್ಮಾನವನ್ನ ಮಾಡಿದ್ದೇನೆ ಕಂದ. ನಾನು ನಿನ್ನ ಪಾಪಗಳನ್ನ ಭರಿಸಿದ್ದೇನೆ. ನೀನು ಸುಖವಾಗಿ ಸಂತೋಷವಾಗಿ ಬದುಕುವ ಅವಕಾಶವನ್ನ ನಾನು ನನ್ನ ಕೃಪೆಯ ಆಶೀರ್ವಾದದ ಮೂಲಕ ನಿನಗೆ ನೀಡುತ್ತಿದ್ದೇನೆ. ಖಂಡಿತವಾಗಿಯೂ ನಿನ್ನ ಜೀವನದಲ್ಲಿ ನೀನು ಬಯಸಿದಂತೆ ನಿನ್ನ ಜೀವನ ಒಳ್ಳೆಯ ಗೆಲುವನ್ನ ಪಡೆದುಕೊಳ್ಳುತ್ತದೆ, ಅಭಿವೃದ್ಧಿಯಾಗುತ್ತದೆ. ಒಳ್ಳೆಯ ಆರೋಗ್ಯದೊಂದಿಗೆ ಸುಖ ಶಾಂತಿ ನೆಮ್ಮದಿಯಾದ ಜೀವನವನ್ನ ನಡೆಸುತ್ತೀಯ. ನಿನ್ನಲ್ಲಿ ಶ್ರೇಷ್ಠವಾದ ಕರ್ಮಗಳ ಉದ್ದೇಶ ಮಾತ್ರ ಕೊನೆಯವರೆಗೂ ಅಚಲವಾಗಿ ಇರಲೇಬೇಕು ಕಂದ. ಇದೇ ಆತ್ಮವಿಶ್ವಾಸದೊಂದಿಗೆ ಮುಂದೆ ಸಾಗು. ಖಂಡಿತ ನಿನ್ನ ರಕ್ಷಣೆಯಾಗಿ ನಿನ್ನ ಹಿಂದೆಯೇ, ನಿನ್ನ ಮಾರ್ಗದರ್ಶನವಾಗಿ ನಿನ್ನ ಮುಂದೆಯೇ, ನಿನಗೆ ಸಹಾಯ ಮಾಡುವ ಗೆಳೆಯನಾಗಿ ನಿನ್ನ ಜೊತೆಯೇ ಸಾಗುತ್ತೇನೆ. ಜೀವನದಲ್ಲಿ ನೀನು ಕೆಲವೊಮ್ಮೆ ಕೆಟ್ಟ ಜನರ ಜೊತೆಯೇ ವಾಸ ಮಾಡುವ ಪರಿಸ್ಥಿತಿ ಸಂದರ್ಭ ಕರ್ಮಕ್ಕನುಸಾರವಾಗಿ ನಿನಗೆ ಸಿಕ್ಕಿರುತ್ತದೆ. ಆಗ ಅವರನ್ನ ಬಿಟ್ಟು ಹೋಗುವುದಕ್ಕಿಂತ ಆ ಕೆಟ್ಟ ಜನರು ಆ ಕೆಟ್ಟ ಮಾತುಗಳನ್ನಾಡುತ್ತಿದ್ದಾರೆ ಎಂದರೆ ಆ ಮಾತುಗಳನ್ನ ಬಿಟ್ಟು ಅವರಲ್ಲಿರುವ ಒಳ್ಳೆಯ ಮಾತುಗಳನ್ನ ಹುಡುಕು. ಮಗು, ನಿನ್ನೊಳಗಿನ ನ್ಯೂನ್ಯತೆಗಳು ನಿನಗೆ ತಿಳಿದಾಗ ನನ್ನ ಆಶೀರ್ವಾದ ನಿನ್ನ ಜೊತೆಗೆ ಇದೆ ಎಂದು ತಿಳಿದು ಬಿಡು. ಕೆಟ್ಟ ಸಮಯ ಅನ್ನುವುದು ಒಂದು ಶುದ್ಧವಾದ ಹೊಳೆಯುವ ಗಾಜಿನಂತೆ ಕಂದ. ಅದು ಕೆಲವರ ಮುಖವಾಡವನ್ನ ತೋರಿಸುತ್ತದೆ. ಹಾಗೆ ಒಳ್ಳೆಯ ಸಮಯ ಅನ್ನುವುದು ಒಂದು ಮೋಡದಂತೆ, ಎಂತಹ ಉರಿ ಬಿಸಿಲೇ ಇದ್ದರೂ ಅದನ್ನು ತಡೆದು ನಿಲ್ಲಿಸುತ್ತದೆ. ಹಾಗೆಯೇ ನಾನು ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಿರುವುದು. ನನ್ನ ಮೇಲೆ ದೃಢವಾದ ನಂಬಿಕೆ ಇಡು. ಖಂಡಿತವಾಗಿಯೂ ನಿನ್ನ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳಿಗೆ ಹಂತ ಹಂತವಾಗಿ ಪರಿಹಾರ ಸಿಗುತ್ತದೆ. ಕೆಲವು ಪರಿಹಾರಗಳನ್ನ ಮಾಡುತ್ತಾ ನೀನು ನಿನ್ನಿಂದ ಒಳ್ಳೆಯ ಸೇವೆಗಳನ್ನ ಮಾಡು. ಖಂಡಿತವಾಗಿಯೂ ನಿನ್ನ ಪುಣ್ಯವಾಗಿ ಬದಲಾಗುತ್ತದೆ. ಕರ್ಮ ಕಳೆಯುತ್ತದೆ, ಧರ್ಮ ಉಳಿಯುತ್ತದೆ. ನಿನ್ನ ಹಾಗೂ ನಿನ್ನ ಕುಟುಂಬದ ರಕ್ಷಣೆ ಅನವರತವಾಗಿ ನಾನು ಮಾಡುತ್ತಿದ್ದೇನೆ ಎನ್ನುವ ದೃಢ ವಿಶ್ವಾಸದೊಂದಿಗೆ ಮುಂದೆ ಹೆಜ್ಜೆ ಇಡು. ನಿನ್ನ ಜೀವನದಲ್ಲಿ ನಿನ್ನ ಖುಷಿಗಾಗಿ ಇನ್ನೊಬ್ಬರ ಖುಷಿಯನ್ನ ಮಣ್ಣು ಪಾಲು ಮಾಡಬೇಡ ಕಂದ. ಏಕೆಂದರೆ ಹಾಗೆ ಪಡೆದ ಖುಷಿ ಯಾವುದಕ್ಕೂ ಪ್ರಯೋಜನ ಬರುವುದಿಲ್ಲ. ಏಕೆಂದರೆ ಆ ಖುಷಿಯ ಹಿಂದೆ ಒಬ್ಬರ ದುಃಖವಿರುತ್ತದೆ ಎನ್ನುವುದನ್ನ ಎಂದಿಗೂ ಮರೆಯಬೇಡ. ಮಗು, ಒಂದು ಖಾಲಿ ಪಾತ್ರೆ ಹಾಗೆ ಹೃದಯ ಸಣ್ಣದಾಗಿದ್ದರೆ ಆ ಜಾಗದಲ್ಲಿ ಬಹಳಷ್ಟು ವಿಚಾರಗಳು, ಬಹಳಷ್ಟು ವಸ್ತುಗಳು ಹಿಡಿಯುವುದಿಲ್ಲ, ಕೆಳಗೆ ಚೆಲ್ಲುತ್ತವೆ. ಹಾಗೆಯೇ ಜ್ಞಾನವೇ ಆಗಲಿ, ಸಂಪತ್ತೇ ಆಗಲಿ, ಮರ್ಯಾದೆಯೇ ಆಗಲಿ, ಎಲ್ಲದಕ್ಕೂ ಅದರದ್ದೇ ಆದ ಸೀಮಿತವಿರುತ್ತದೆ ಕಂದ. ಯಾ ನಿನ್ನ ಪ್ರೀತಿ ಮಾಡುವವರ ಮಾತು ನಿನಗೆ ಕಹಿ ಎನಿಸಿದಾಗ ತಿಳಿದುಕೋ, ಅವರು ಹೇಳುತ್ತಿರುವುದು ಸತ್ಯ ಎಂದು. ಅದೇ ಯಾರೋ ನಿನ್ನ ಬಳಿಯೇ ಯಾವಾಗಲೂ ಇದ್ದು ಮಾತನಾಡುವ ರೀತಿಯನ್ನೇ ಬದಲಿಸಿದರೆ ತಿಳಿದುಕೋ, ನಿನಗೆ ವಿದಾಯ ಹೇಳಲು ಬಯಸುತ್ತಿದ್ದಾರೆ ಎಂದು. ಬಡತನದಲ್ಲಿದ್ದರೂ ದಾನ ಮಾಡುತ್ತಿದ್ದಾನೆ, ಸಿಟ್ಟಿನಲ್ಲಿದ್ದವನು ಸತ್ಯ ಹೇಳುತ್ತಾನೆ. ಹಾಗೆಯೇ ಶಕ್ತಿ ಇದ್ದಾಗಲೇ ಕ್ಷಮಿಸುವುದು ಒಳ್ಳೆಯ ಗುಣ ಕಂದ. ಇವೆಲ್ಲ ಒಬ್ಬ ಒಳ್ಳೆಯ ವ್ಯಕ್ತಿತ್ವದ ವ್ಯಕ್ತಿಯ ಗುಣಗಳಾಗಿರುತ್ತವೆ. ನಿನ್ನ ಆತ್ಮದಲ್ಲೇ ನಿನ್ನ ಎಲ್ಲ ಸಮಸ್ಯೆಗಳಿಂದ ಹೊರಬರುವ ದಾರಿ ಇದೆ. ಆದರೆ ನೀನು ಮಾತ್ರ ಕೆಲವೊಮ್ಮೆ ಆ ಸಮಸ್ಯೆಗಳ ಪರಿಹಾರವನ್ನ ಕೇವಲ ಹೊರಗಡೆಯೇ ಹುಡುಕುತ್ತಿರುತ್ತೀಯ. ಹಗಲಲ್ಲಿ ನಿನ್ನ ಪರಿವಾರಕ್ಕಾಗಿ, ನಿನ್ನ ಹೊಟ್ಟೆ ತುಂಬಿಸಿಕೊಳ್ಳಲು ರೊಟ್ಟಿಗಾಗಿ ಪ್ರಾಮಾಣಿಕವಾಗಿ ಹುಡುಕಾಟದ ಪ್ರಯತ್ನ ಮಾಡುತ್ತೀಯ, ಶ್ರಮ ಪಡುತ್ತೀಯ. ಅದೇ ಸಂಜೆಯಾಗುತ್ತಿದ್ದಂತೆ ಇದಕ್ಕೆ ಕಾರಣನಾದವರನ್ನ ಹುಡುಕು ಕಂದ, ಆಗ ತಿಳಿಯುತ್ತದೆ ನಿನ್ನ ಮೇಲೆ ಯಾರ ಕೃಪೆ ಇದೆ, ಯಾರ ಆಶೀರ್ವಾದವಿದೆ ಎಂದು. ಅರ್ಥವಾಯಿತೆ ಕಂದ? ನಾಳೆ ಸಂತೋಷದ ದಿನವಾಗಲಿದೆ. ನಿನ್ನನ್ನು ನೀನು ಮೊದಲು ಅರಿತುಕೋ. ನೀನು ಸಾಧಾರಣ ವ್ಯಕ್ತಿಯಲ್ಲ, ನೀನು ಒಂದು ದಿವ್ಯ ಆತ್ಮವಾಗಿರುವೆ. ಹಾಗಾಗಿ ನಾನು ನಿನ್ನ ಆತ್ಮವನ್ನ ಪ್ರವೇಶ ಮಾಡಿದ್ದೇನೆ, ನಿನ್ನನ್ನ ಮಾರ್ಗದರ್ಶನ ಮಾಡುತ್ತಿದ್ದೇನೆ, ಕೈ ಹಿಡಿದು ನಡೆಸುತ್ತಿದ್ದೇನೆ. ಎಲ್ಲವೂ ಶುಭವಾಗುತ್ತದೆ. ನಾನು ನಿನ್ನ ಜೊತೆಗೆ ಇದ್ದೇನೆ, ನೀನು ಎಂದಿಗೂ ಹೆದರಬೇಡ. ನನ್ನ ಕೃಪೆ ಆಶೀರ್ವಾದ ಸದಾ ನಿನ್ನ ಮೇಲಿದೆ, ನಿನ್ನ ಕುಟುಂಬದ ಮೇಲಿದೆ ಕಂದ. ನನ್ನ ಪಾದಗಳಲ್ಲಿ ಪಶ್ಚಾತ್ತಾಪ ಪಟ್ಟು ಶರಣಾಗಿದ್ದೀಯಾ. ನಾನು ನಿನ್ನ ಸಂಪೂರ್ಣವಾದ ಭಾರವನ್ನ ಭರಿಸಿದ್ದೇನೆ. ನನ್ನ ಮಾತುಗಳಲ್ಲಿ ನಾನು ಎಂದಿಗೂ ಸಚೇತನಾಗಿದ್ದೇನೆ ಕಂದ. ನೀನು ಕೂಡ ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳ ಜೊತೆ ಮುಂದೆ ಸಾಗು. ಖಂಡಿತವಾಗಿಯೂ ನೀನಂದುಕೊಂಡಂತೆ ನಿನ್ನ ಜೀವನ ಬದಲಾಗುತ್ತದೆ, ಎಲ್ಲವೂ ಶುಭವಾಗುತ್ತದೆ. ಆದಷ್ಟು ಬೇಗ ನಿನ್ನ ಮನೆಯಲ್ಲಿ ಒಂದು ಶುಭ ಕಾರ್ಯ ನಡೆಯುತ್ತದೆ. ಜೀವನದಲ್ಲಿ ಒಂದು ಶುಭ ಸಮಾಚಾರದ ಸುದ್ದಿಯನ್ನ ಕೇಳುತ್ತೀಯಾ, ಎಲ್ಲವೂ ಶುಭವಾಗುತ್ತದೆ. ನಾನೇ ನಿನ್ನ ಜೊತೆ ಇದ್ದೇನೆ ಎಂದ ಮೇಲೆ ನಿನ್ನ ಜೀವನದಲ್ಲೆಲ್ಲವೂ ಒಳಿತೇ ಆಗುತ್ತದೆ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.